ಫ್ರೆಂಡ್ಸ್, ನಿಮಗೆ ಕೂದಲು ಉದುರುವ ಸಮಸ್ಯೆ ಇದ್ದರೆ ಅಥವಾ ನಿಮ್ಮ ಕೂದಲಿನ ಬೆಳವಣಿಗೆ ಆಗ್ತಾನೇ ಇಲ್ಲ ಅಂತಿದ್ರೆ ಖಂಡಿತ ಈ ವಿಡಿಯೋ ನಿಮಗೆ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಈ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ತಾ ಇದ್ದೀನಿ ಒಂದು ಸಿಂಪಲ್ ಆದ hair oil, but very powerful ಮತ್ತು ವೆರಿ ಎಫೆಕ್ಟಿವ್ ನಿಮ್ಮ ಹೇರ್ ಫಾಲನ್ನು ಸ್ಟಾಪ್ ಮಾಡಲಿಕ್ಕೆ ಮತ್ತು ಕೂದಲಿಗೆ ಒಳ್ಳೆ ಗ್ರೋತ್ ಕೊಡಲಿಕ್ಕೆ. ಫ್ರೆಂಡ್ಸ್, ನಾನಿವತ್ತು ಶೇರ್ ಮಾಡ್ತಾ ಇದ್ದೀನಿ ಒಂದು ಹೋಮ್ ಮೇಡ್ ಹೇರ್ ಆಯಿಲ್ನ ಬಗ್ಗೆ. ಕೆಲವೇ ಕೆಲವು ವಸ್ತುಗಳು ಬೇಕಾಗತ್ತೆ ಈ ಆಯಿಲನ್ನು ಪ್ರಿಪೇರ್ ಮಾಡಲಿಕ್ಕೆ. ಒಮ್ಮೆ ಮಾಡಿ ಇಟ್ಕೊಂಡ್ರೆ ಆರಾಮಾಗಿ ತಿಂಗಳಾನುಗಟ್ಟಲೆ ಯೂಸ್ ಮಾಡ್ಬೋದು ಮತ್ತು ನಿಮ್ಮ ಕೂದಲುದುರುವ ಸಮಸ್ಯೆಯಿಂದ ಕೊನೆಗೂ ನಿಮಗೆ ಪರಿಹಾರ ಸಿಕ್ಕಂತಾಗತ್ತೆ. ಇನ್ನು ಕೇವಲ ಕೂದಲುದುರುವ ಸಮಸ್ಯೆ ಅಷ್ಟೇ ಅಲ್ಲ, ಕೂದಲು ಬೆಳೆಯದೇ ಇರುವ ಸಮಸ್ಯೆಗೂ ಕೂಡ ಪರಿಹಾರ ಕೊಡುತ್ತೆ. ಅಷ್ಟೇ ಅಲ್ಲದೆ ಕೂದಲು ಉದುರ್ಲಿಕ್ಕೆ ಮತ್ತೊಂದು ಕಾರಣ ಆಗಿರುವ ಡ್ಯಾಂಡ್ರಫನ್ನು ಕೂಡ ಕಡಿಮೆ ಮಾಡುತ್ತೆ ಇವತ್ತಿನ ಈ ಸೂಪರ್ ಆಯಿಲ್. ಎಸ್ ಫ್ರೆಂಡ್ಸ್, ಒಂದೇ ಒಂದು ಸಲ ಈ ಎಣ್ಣೆನ ಪ್ರಿಪೇರ್ ಮಾಡಿ ಬಳಸಿ ನೋಡಿ, ಆಮೇಲಿಂದ ನೀವೇ ಅದನ್ನು ಲೈಫ್ ಲಾಂಗ್ ಬಳಸಲಿಕ್ಕೆ ಶುರು ಮಾಡ್ತೀರಾ. ಓಕೆ, ಈಗ ಬನ್ನಿ ಈ ಹೇರ್ ಆಯಿಲ್ನ ಪ್ರಿಪೇರ್ ಮಾಡೋದು ಹೇಗೆ ಅಂತ ನೋಡೋಣ. Welcome to the channel friends, ಹೇಗಿದ್ದೀರಾ ಎಲ್ಲರೂ? ನಾನಂತೂ ಫಸ್ಟ್ ಕ್ಲಾಸ್ ಆಗಿದ್ದೀನಿ. ನಿಮ್ಮೆಲ್ಲರ ಆಶೀರ್ವಾದ ಸದಾ ಹೀಗೆ ಇರಲಿ ಅಂತ ಬಯಸ್ತೀನಿ. ಇನ್ನು ನೀವು ಕೂಡ ಎಲ್ಲರೂ ಚೆನ್ನಾಗಿದ್ದೀರಾ, ಆರಾಮಾಗಿದ್ದೀರಾ, ಆರೋಗ್ಯದ ಬಗ್ಗೆ ಕಾಳಜಿ ವಹಿಸ್ತಾ ಇದ್ದೀರಾ ಅನ್ಕೋತೀನಿ. ಇನ್ನು ಫಸ್ಟ್ ಟೈಮ್ ಈ ವಿಡಿಯೋ ನೋಡ್ತಿದ್ದವರಿಗೆ ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾನು ನಿಮ್ಮ ಯೂಟ್ಯೂಬ್ ಫ್ರೆಂಡ್ ಸಿಂಧು. ಈ ಚಾನಲ್ನಲ್ಲಿ ನಾನು ಹೋಮ್ ಮೇಡ್ ರೆಮಿಡೀಸ್ಗಳನ್ನು ಶೇರ್ ಮಾಡ್ತೀನಿ. ಅಂದರೆ ನಮ್ಮ ಸ್ಕಿನ್ ಮತ್ತು ಹೇರ್ ರಿಲೇಟೆಡ್ ಸಮಸ್ಯೆಗಳಿಗೆ ನ್ಯಾಚುರಲ್ ಆಗಿ ಮನೇಲೇ ಸಿಗುವ ವಸ್ತುಗಳಿಂದ ಎಫೆಕ್ಟಿವ್ ಆಗಿ ಪರಿಹಾರ ಕೊಂಡ್ಕೊಳ್ಳೋದು ಹೇಗೆ ಅಂತ ತಿಳಿಸ್ತೀನಿ. ಖಂಡಿತ ನಿಮಗೆ ನಾನು ಶೇರ್ ಮಾಡುವ ವಿಡಿಯೋಸ್ಗಳು ಇಷ್ಟ ಆಗುತ್ತೆ. ಸೊ ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡೋದನ್ನು ಮರಿಬೇಡಿ, ಆಯಿತಾ? ಇನ್ನು ನನ್ನ ರೆಗ್ಯುಲರ್ ವ್ಯೂವರ್ಸ್ಗೆ ಏನು ಹೇಳ್ತೀನಿ ಅಂದರೆ, ನಾನು ಶೇರ್ ಮಾಡ್ತಾ ಇರೋ ವಿಡಿಯೋಸ್ ನಿಮಗೆ ಇಷ್ಟ ಆಗ್ತಾ ಇದೆಯೋ ಇಲ್ವೋ, ಅಥವಾ ಯಾವ ಸಮಸ್ಯೆಯ ಬಗ್ಗೆ ನೀವು ವಿಡಿಯೋ ನೋಡಲಿಕ್ಕೆ ಇಷ್ಟಪಡ್ತಿದ್ದೀರಾ ಅಂತ ಒಂದೇ ಒಂದು ಕಮೆಂಟ್ ಮಾಡಿ ತಿಳಿಸಿದರೆ ತುಂಬ ಎಫರ್ಟ್ ಹಾಕಿ ಇನ್ಫಾರ್ಮೇಟಿವ್ ವಿಡಿಯೋ ಶೇರ್ ಮಾಡೋ ನಮ್ಮಂಥವರಿಗೆ ತುಂಬ ಹೆಲ್ಪ್ ಆಗುತ್ತೆ. ಓಕೆ, ಈಗ ಬನ್ನಿ ಇವತ್ತಿನ ಈ ಅಮೇಝಿಂಗ್ ಆದ ಹೇರ್ ಆಯಿಲ್ನ ರೆಡಿ ಮಾಡೋದು ಹೇಗೆ ಅಂತ ತಿಳ್ಕೊಳ್ಳೋಣ. ಮೊದಲಿಗೆ ಫ್ರೆಂಡ್ಸ್, ಇಂಗ್ರೀಡಿಯೆಂಟ್ಗಳ ಬಗ್ಗೆ ಹೇಳ್ತೀನಿ. ಏನೇನು ಬೇಕು ಎಲ್ಲ ರೆಡಿ ಮಾಡ್ಕೊಳ್ಳಿ, ಆಯಿಲನ್ನು ಪ್ರಿಪೇರ್ ಮಾಡ್ಕೊಳ್ಳಿ, ರೆಗ್ಯುಲರ್ ಆಗಿ ಬಳಸಿ. ನಿಮಗೆ ಹೆಲ್ಪ್ಫುಲ್ ಆಗಿಲ್ಲ ಅಂದರೆ ಹೇಳಿ ಆವಾಗ. ಓಕೆ, ಈಗ ಈ ಹೇರ್ ಆಯಿಲನ್ನು ಮಾಡಲಿಕ್ಕೆ ಬೇಕಾಗುವ ಫಸ್ಟ್ ಇಂಗ್ರೀಡಿಯೆಂಟ್ ಅಂದರೆ ಕರಿಬೇವು. ಒಂದು ನಲವತ್ತರಿಂದ ಐವತ್ತು ಎಸಳು ಬೇಕಾಗುತ್ತೆ. ಆ್ಯಕ್ಚುಲಿ ಇದು ನಿಮ್ಮ ಹೇರ್ ಡೆನ್ಸಿಟಿ ಮೇಲೆ ಡಿಪೆಂಡ್ ಆಗಿರುತ್ತೆ. ನಾನು ನೋಡಿ ಒಂದು ಕಪ್ ಆಯಿಲ್ಗೆ ಹೇಳ್ತಾ ಇದ್ದೀನಿ ಈ ಅಳತೆ. ನಿಮಗೆ ಜಾಸ್ತಿ ಬೇಕಾದರೆ ಸೇಮ್ ಕ್ವಾಂಟಿಟಿಯನ್ನು ಡಬಲ್ನಲ್ಲಿ ಮಾಡ್ಕೋಬೋದು. ಓಕೆ, ಈಗ ಇಲ್ಲಿ ಒಂದು ಕಪ್ ಎಣ್ಣೆಗೆ ನಲವತ್ತರಿಂದ ಐವತ್ತು ಎಲೆ ಈ ಕರಿಬೇವನ್ನು ತಗೊಂಡಿದ್ದೀನಿ. ಈಗ ನೆಕ್ಸ್ಟ್ ಇಂಗ್ರೀಡಿಯೆಂಟ್ ಅಂದರೆ ಒಂದು ಈರುಳ್ಳಿ ಮೀಡಿಯಮ್ ಸೈಜ್ನದು. ನಿಮಗೆ ಜಾಸ್ತಿ ಕ್ವಾಂಟಿಟಿಯಲ್ಲಿ ಬೇಕಾಗಿದ್ದರೆ ಎರಡು ಕಪ್ ಎಣ್ಣೆಗೆ ಎರಡು ಈರುಳ್ಳಿಯನ್ನು ತಗೊಳ್ಬೋದು. ಈಗ ನೆಕ್ಸ್ಟ್ ಇಂಗ್ರೀಡಿಯೆಂಟ್ ಅಂದರೆ ಒಂದು ಚಮಚ ಮೆಂತ್ಯಕಾಳು. ಆಲ್ರೆಡಿ ಹೇರ್ ಕೇರ್ ವಿಡಿಯೋಸ್ಗಳಲ್ಲಿ ಮೆಂತ್ಯದ ಬಗ್ಗೆ ತಿಳಿಸಿದ್ದೀನಿ. ಡೌಟ್ಸ್ ಇದ್ದರೆ ಗೂಗಲ್ನಲ್ಲಿ ಫೆನುಗ್ರಿಕ್ ಸೀಡ್ಸ್ ಫಾರ್ ಹೇರ್ ಅಂತ ಹಾಕಿ, ಕಂಪ್ಲೀಟ್ ಡೀಟೇಲ್ಸ್ ಬರುತ್ತೆ ನೋಡಿ. ಸ್ಟಡೀಸ್ ಏನು ಹೇಳುತ್ತೆ ಅಂದರೆ ಮೆಂತ್ಯಕಾಳು ಕೂದಲನ್ನು ಮಾಯ್ಶ್ಚರೈಸ್ ಮಾಡುತ್ತೆ ಮತ್ತು ಹೇರ್ ಥಿಕ್ನೆಸ್ ಮತ್ತು ಗ್ರೋತನ್ನು ಇನ್ಕ್ರೀಸ್ ಮಾಡುತ್ತೆ ಅಂತ, ಸರಿನಾ? ಈಗ ಬೇಕಾಗುವ ನೆಕ್ಸ್ಟ್ ಇಂಗ್ರೀಡಿಯೆಂಟ್ ಅಂದರೆ ಕಪ್ಪು ಜೀರಿಗೆ. ನಿಮ್ಮಲ್ಲಿ ತುಂಬ ಜನ ಇದನ್ನು ಫಸ್ಟ್ ಟೈಮ್ ಕೇಳ್ತಿರ್ಬೋದು, ಬಟ್ hairfall ಸ್ಟಾಪ್ ಮಾಡಲಿಕ್ಕೆ ಮತ್ತು ಕೂದಲಿನ ಬೆಳವಣಿಗೆಯನ್ನು ಹೆಚ್ಚಿಸಲಿಕ್ಕೆ ಹಲವಾರು ವರ್ಷಗಳಿಂದ ಇದನ್ನು ಬಳಸಲಾಗ್ತಾ ಇದೆ.
ಆಲ್ಮೋಸ್ಟ್ ಆಲ್ ದಿನಸಿ ಅಂಗಡಿಯಲ್ಲಿ ಸಿಗುತ್ತೆ ನೋಡಿ, ವಿಚಾರಿಸಿ ತಂದು ಇಟ್ಕೊಳ್ಳಿ. ಕೂದಲಿಗೆ ತುಂಬ ಒಳ್ಳೆಯದು ಈ ಕಪ್ಪು ಜೀರಿಗೆ. ಗೊತ್ತಾಯ್ತಲ್ಲ? ಒಂದು ಕಪ್ ಎಣ್ಣೆಗೆ ಒಂದು ಈರುಳ್ಳಿ, ಒಂದು ನಲವತ್ತರಿಂದ ಐವತ್ತು ಕರಿಬೇವಿನ ಎಲೆಗಳು ಮತ್ತು ಒಂದು ಸ್ಪೂನ್ ಮೆಂತ್ಯ ಮತ್ತು ಒಂದು ಸ್ಪೂನ್ ಕಪ್ಪು ಜೀರಿಗೆ. ನಿಮಗೆ ಜಾಸ್ತಿ ಕ್ವಾಂಟಿಟಿಯಲ್ಲಿ ಎಣ್ಣೆನ ಪ್ರಿಪೇರ್ ಮಾಡಬೇಕಾಗಿದ್ರೆ ಈ ಎಲ್ಲ ಐಟಮ್ಸ್ಗಳನ್ನು ಡಬಲ್ ಮಾಡಿದರೆ ಆಯಿತು, ಆಯಿತಾ? ಇನ್ನು ಇದಕ್ಕೆ ನಾನು ತೆಂಗಿನ ಎಣ್ಣೆಯನ್ನು ಬಳಸಿದ್ದೀನಿ. ನೀವು ಬೇಕಾದರೆ ಈ ಆಯಿಲನ್ನು, ಅಂದರೆ ಈ ಹೇರ್ ಆಯಿಲನ್ನು ಎಳ್ಳೆಣ್ಣೆಯ ಜೊತೆ ಕೂಡ ಪ್ರಿಪೇರ್ ಮಾಡ್ಬೋದು. ಎಳ್ಳೆಣ್ಣೆ ಕೂಡ ಕೂದಲಿಗೆ ತುಂಬ ಬೆನಿಫಿಟ್ಸ್ ಕೊಡುತ್ತೆ. ಈಗ ಆಯಿಲನ್ನು ಪ್ರಿಪೇರ್ ಮಾಡಲಿಕ್ಕೆ ಮೊದಲಿಗೆ ಒಂದು ಕಬ್ಬಿಣದ ಬಾಣಲೆಯನ್ನು ತಗೊಳ್ಳಿ. ಇಲ್ದಿದ್ರೆ ನೋ ಪ್ರಾಬ್ಲಮ್, ದಪ್ಪ ತಳ ಇರುವಂಥ ಯಾವುದೇ ಪಾತ್ರೆನ ತಗೊಳ್ಬೋದು. ಇಲ್ಲಾಂದರೆ ಎಣ್ಣೆಯಲ್ಲಿ ಹಾಕಿದ ಇಂಗ್ರೀಡಿಯೆಂಟ್ಗಳು ಬೇಗ ಸುಟ್ಟೋಗ್ಬಿಡುತ್ತೆ. ಇಂಗ್ರೀಡಿಯೆಂಟ್ಗಳು ಸುಟ್ಟು ಹೋದರೆ ಏನು ಪ್ರಯೋಜನ ಆಗಲ್ಲ. ಆಮೇಲೆ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷವಾದರೂ ಈ ಎಣ್ಣೆನ ಕುದಿಸಬೇಕಾಗತ್ತೆ ಲೋ ಫ್ಲೇಮ್ನಲ್ಲಿ. ಸೊ ದಪ್ಪ ತಳದ ಪಾತ್ರೆಯನ್ನೇ ತಗೊಳ್ಳಿ. ನೆಕ್ಸ್ಟ್ ಈಗ ಅದಕ್ಕೆ ಆ್ಯಡ್ ಮಾಡಿ ಒಂದು ಈರುಳ್ಳಿಯ ಪೀಸಸ್ ಮತ್ತು ಕರಿಬೇವು. ನೆನಪಿಡಿ, ಗ್ಯಾಸ್ ಲೋ ಫ್ಲೇಮ್ನಲ್ಲೇ ಇಡಬೇಕಾಗತ್ತೆ, ಅಂದರೆ ಎಷ್ಟಾಗತ್ತೆ ಅಷ್ಟು ಸ್ಲೋ ಇಡಿ. ಈಗ ನೆಕ್ಸ್ಟ್ ಏನು ಮಾಡಬೇಕು ಅಂದರೆ ಒಂದು ಮಿಕ್ಸಿ ಜಾರನ್ನು ತಗೊಂಡು ಅದಕ್ಕೆ ಈ ಮೆಂತೆ ಮತ್ತು ಕಪ್ಪು ಜೀರಿಗೆಯನ್ನು ಹಾಕಿ ಪೌಡ್ರ್ ಮಾಡಿ. ಫೈನ್ ಪೌಡ್ರ್ ಮಾಡಬೇಕಂತ ಇಲ್ಲ, ಜಸ್ಟ್ ತರ್ತರಿ ಆದರೆ ಸಾಕಾಗತ್ತೆ. ಮೆಂತ್ಯ ಮತ್ತು ಜೀರಿಗೆಯನ್ನು ಪುಡಿ ಮಾಡ್ದೇನೆ ಹಾಗೆ ಕೂಡ ಹಾಕ್ಬೋದು, ಬಟ್ ಪುಡಿ ಮಾಡಿ ಹಾಕಿದರೆ ಎಣ್ಣೆಯಲ್ಲಿ ಬೇಗ ಇನ್ಫ್ಯೂಸ್ ಆಗುತ್ತೆ ಅಂತ ಅಷ್ಟೇ, ಆಯಿತಾ? ಈಗ ಇವಿಷ್ಟನ್ನ ಲೋ ಫ್ಲೇಮ್ನಲ್ಲಿ ಈ ರೀತಿ ಕಾಯಿಸಿ ನೋಡಿ, ಈ ರೀತಿಯಾಗಿ ಮಿಕ್ಸ್ ಮಾಡ್ತಾ ಇರಿ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ತನಕ. ಒಂದು ವೇಳೆ ನೀವು ಹಾಕಿರೋ ಇಂಗ್ರೀಡಿಯೆಂಟ್ಗಳು ಬೇಗ ಕಲರ್ ಚೇಂಜ್ ಆಗ್ತಾ ಇದ್ದರೆ ಗ್ಯಾಸ್ ಆಫ್ ಮಾಡಿಬಿಡಿ. ಯಾಕೆಂದರೆ ನೀವು ಬಳಸಿರೋ ಪಾತ್ರೆ ಕೂಡ ಈ ಡ್ಯೂರೇಷನ್ನ ಡಿಸೈಡ್ ಮಾಡುತ್ತೆ. ಯಾಕೆಂದರೆ ಕಬ್ಬಿಣದ ಬಾಣಲೆಯಲ್ಲಿ ಮಾಡಿದರೆ ಅದು ಸ್ಲೋ ಫ್ಲೇಮ್ನಲ್ಲಿ ಚೆನ್ನಾಗಿ ಕುದಿಯುತ್ತೆ. ಬಟ್ ನೀವು ಸ್ಟೀಲ್ ಅಥವಾ ಬೇರೆ ಯಾವುದೋ ಪಾತ್ರೆಯಲ್ಲಿ ಕುದಿಸಿದ್ರೆ ಹೀಟ್ ಜಾಸ್ತಿಯಾಗಿ ಇಂಗ್ರೀಡಿಯೆಂಟ್ಗಳು ಬೇಗ ಸುಟ್ಟೋಗೋ ಚಾನ್ಸಸ್ ಇರುತ್ತೆ. ಸೊ ಆದಷ್ಟು ಕಬ್ಬಿಣದ ಬಾಣಲೆ ಅಥವಾ ದಪ್ಪ ತಳದ ಪಾತ್ರೆಯನ್ನೇ ಬಳಸಿ ಅನ್ನೋದು ಇದೇ ಕಾರಣಕ್ಕೆ, ಆಯಿತಾ? ಫ್ರೆಂಡ್ಸ್, ಈ ಎಣ್ಣೆ ಮಾಡಲಿಕ್ಕೆ ಬಳಸಿರುವ ಎಲ್ಲ ಇಂಗ್ರೀಡಿಯೆಂಟ್ಗಳು ತುಂಬ ಒಳ್ಳೆ ಬೆನಿಫಿಟ್ಸ್ ಕೊಡುವಂಥವುಗಳು ಮತ್ತು ಕೂದಲ ಬೆಳವಣಿಗೆಗೆ ತುಂಬ ಅವಶ್ಯಕತೆ ಇರುವಂಥವುಗಳು. ಸೊ ಖಂಡಿತ ನಿಮ್ಮ ಕೂದಲಿನ ಹೆಲ್ತ್ಗೆ ತುಂಬ ಒಳ್ಳೆಯದು. ಪುನಃ ಪುನಃ ಹೇಳ್ತಿದ್ದೀನಿ, ಒಂದೇ ಒಂದು ಸಲ ಇದನ್ನು ಪ್ರಿಪೇರ್ ಮಾಡಿ ಕೂದಲಿಗೆ ಹಚ್ಕೊಂಡು ನೋಡಿ, ನಿಮಗೆ ಗೊತ್ತಾಗುತ್ತೆ ಡಿಫ್ರೆನ್ಸ್, ಆಯಿತಾ? ನೋಡಿ, ಈ ಥರ ಬಣ್ಣ ಚೇಂಜ್ ಆಗ್ತಿದ್ದಾಗೆ ಗ್ಯಾಸನ್ನು ಆಫ್ ಮಾಡಿ ಮತ್ತು ತಣ್ಣಗಾಗಲಿಕ್ಕೆ ಬಿಡಿ. ತಣ್ಣಗಾದ ನಂತರ ಒಂದು ಪ್ಲೇಟ್ನಿಂದ ಮುಚ್ಚಿಡಿ. ಒಂದು ದಿನ ಪೂರ್ತಿಯಾಗಿ ಹಾಗೆ ಇಡಬೇಕಾಗತ್ತೆ, ಈ ಎಲ್ಲ ಇಂಗ್ರೀಡಿಯೆಂಟ್ಗಳು ಎಣ್ಣೆಯಲ್ಲಿ ಚೆನ್ನಾಗಿ ಇನ್ಫ್ಯೂಸ್ ಆಗಲಿ ಅಂತ. ಈಗ ನೆಕ್ಸ್ಟ್ ಡೇ ಒಂದು ಸ್ಟ್ರೈನರ್ನ ಸಹಾಯದಿಂದ ಈ ರೀತಿಯಾಗಿ ಆಯಿಲನ್ನು ಸೆಪ್ರೇಟ್ ಮಾಡಿ ಒಂದು ಗ್ಲಾಸ್ ಕಂಟೈನರ್ನಲ್ಲಿ ಸ್ಟೋರ್ ಮಾಡಿ ಇಡಿ. ಫ್ರೆಂಡ್ಸ್, ಈ ಆಯಿಲನ್ನು ಎಷ್ಟು ತಿಂಗಳು ಬೇಕಾದರೂ ಇಡ್ಬೋದು, ಕೆಡೋದಿಲ್ಲ ಇದು. ಯಾಕೆಂದರೆ ಇದರಲ್ಲಿ ಯಾವುದೇ ನೀರಿನ ಅಂಶ ಇರದ ಹಾಗೆ ನಾವು ಕುಸಿದೇವಲ್ವಾ, ಸೊ ಆರಾಮಾಗಿ ತಿಂಗಳುಗಳ ತನಕ ಬಳಸ್ಬೋದು. ಇನ್ನು ಈ ಆಯಿಲನ್ನು ಯಾರು ಬೇಕಾದರೂ ಎಷ್ಟು ಸಲ ಬೇಕಾದರೂ ಬಳಸ್ಬೋದು. ಬಟ್ ಮಿನಿಮಮ್ ಒಂದು ಎರಡರಿಂದ ಮೂರು ಸಲವಾದರೂ, ವಾರದಲ್ಲಿ ಎರಡರಿಂದ ಮೂರು ಸಲವಾದರೂ ಬಳಸಲೇಬೇಕು. ಇದರಿಂದ ರಿಸಲ್ಟ್ ಬೇಗ ಸಿಗುತ್ತೆ. ಮತ್ತು ಖಂಡಿತ ಈ ರಿಸಲ್ಟನ್ನು ನೀವು ನಮ್ಮ ಜೊತೆ ಶೇರ್ ಮಾಡ್ಕೋಬೇಕು. ಅಂದರೆ ಕಮೆಂಟ್ನಲ್ಲಿ ನೀವು ನಿಮ್ಮ ಎಕ್ಸ್ಪೀರಿಯನ್ಸ್ನ, ಒಪಿನಿಯನ್ನ ಶೇರ್ ಮಾಡೋದ್ರಿಂದ ಬೇರೆಯವರಿಗೂ ಕೂಡ ಇದರ ಬೆನಿಫಿಟ್ಸ್ ಬಗ್ಗೆ ಗೊತ್ತಾಗುತ್ತೆ, ಅವರು ಕೂಡ ಬಳಸಲಿಕ್ಕೆ ಶುರು ಮಾಡ್ತಾರೆ. ಈ ರೀತಿಯಾಗಿ ನಮ್ಮಿಂದ ಬೇರೆಯವರಿಗೂ ಹೆಲ್ಪ್ ಆಗೋದಾದರೆ why not, ಯಾಕೆ ಮಾಡಬಾರ್ದು ಅಲ್ವಾ? ಸೊ ವಿತ್ this note ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. I hope ನಿಮಗೆ ಈ ವಿಡಿಯೋ ಖಂಡಿತ ಇಷ್ಟ ಆಯಿತು ಅಂತ.
ಇಷ್ಟ ಆದರೆ ಒಂದು ಲೈಕ್ ಕೊಡಿ, ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಗ್ರೂಪ್ಗಳಲ್ಲಿ ಶೇರ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ. Okay, thank you.